ಬತ್ತಾವಳೆ, ಅಲ್ಲಿ ಬತ್ತಾವಳೆ, ಆಂಟಿ ಬತ್ತಾವಳೆ, ಕೆಂಪು ಕಲರ್ ಸೀರೆ ಹಾಕೊಂಡ್ ನನ್ನೇ ನೋಡ್ತಾಳೆ.
ಒಂದು ದೋಸೆ ನೋಡ್ಬೋದು ಯಾವ ಥರ ಮಾಡ್ತಾನಂತ.
इधर की चल।
ಫುಲ್ ಫುಲ್ ಹಾಕ್ಬಿಟ್ಟು ಅವ್ನ್ ಕುರ್ಪ. ಫಸ್ಟ್ ಎಣ್ಣೆ ಹಾಕ್ಬೇಕು ಹುಲಿ. ಲೈಟು ಮತ್ತೆ ಇದು ಸೆಲ್ಫಿ ಸ್ಟಿಕ್ಕು ವಿಡಿಯೋ ರೆಕಾರ್ಡ್ ಮಾಡೋಕೆ, ಮತ್ತೆ ಇದು ಎಡಿಟಿಂಗ್ ಮಾಡೋಕೆ ಕೀಬೋರ್ಡು, ಮತ್ತೆ ಸ್ಪೀಕರ್ ಸುಮ್ಮನೆ ಇಟ್ಟಿರೋದು, ಮತ್ತೆ ಈ ಫೋನ್ನ ನಾನು. Hey guys, welcome to my new vlog. ಮತ್ತೆ 3 ಡೇಸಿಂದ ವ್ಲಾಗ್ ಹಾಕಿರಲಿಲ್ಲ, ಯಾಕಂದರೆ ನನಗೂ ಗೊತ್ತಿಲ್ಲ, ಸುಮ್ಮನೆ ಹಾಕಕ್ಕೆ ಮನ್ಸಿರ್ಲಿಲ್ಲ ಅದಕ್ಕೆ. ಸೊ ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ಸ್ ಹಾಕ್ಬೇಕಂತ, ಆದರೆ ಆಗಲ್ಲ, ಏನು ಮಾಡೋದು. ಸೊ ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ಹಾಗೂ ಇನ್ನೇನು ಹೇಳೋದು, ಹಾಗೂ ಎಲ್ಲರಿಗೂ ಶುಭಾಶಯಗಳು. ಮತ್ತು ನಾನಿವಾಗ ಒಂದು ಸ್ಪ್ರಿಂಗ್ನ ಹುಡುಕಾಟದಲ್ಲಿ ಊರೆಲ್ಲ ಸುತ್ತುತ್ತಿದ್ದೀನಿ. ಮತ್ತು ಇನ್ನೊಬ್ಬ ಹುಡುಗಂತಲೇ ಬಂದಿದ್ದೀನಿ, ಅವ್ನು ಕೊಡ್ತಾನೋ ಕೊಡಲ್ಲೋ, ಅವ್ನು ನೋಡೋಕೆ ಮಾತ್ರ ಇವಾಗ ಕಾಣ್ತಾನೋ ಕಾಣಲ್ವೋ ಅವನು ನಿಮಗೆ ಡಿಪೆಂಡ್ ಇಲ್ಲ. ನೋಡೋಣ ಕೊಡ್ತಾನ ಕೊಡಲ್ವಾ ಅಂತ ಕೇಳೋಣ. ಅಲ್ಲಿ ನಮ್ಮ ಅತ್ತೆ ಮಗ ರಾಜು ಎಂಟರ್ ಆಗ್ಬಿಟ್ಟವನೆ ವಿಡಿಯೋಗೋಸ್ಕರ ಅಂತ. ಕಿಚ್ಚ ಸುದೀಪ್ ತರಾನೇ ಅವನೇ ಆಕ್ಚುಲಿ ಹೇಳ್ಬೇಕಂದ್ರೆ ಭಾರಿ ಕಾಣಿಸ್ತಾನೆ, ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡು. ಸೊ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನನ್ನ ಹೊಸ ವ್ಲಾಗ್ಗೆ. ಇವತ್ತಿಂದ ಇವನು ಕಾಣಿಸ್ಕೊತಾನೆ ಅಜ್ಜ. ಸೊ ಇಲ್ಲಿ ನೋಡ್ಬೋದು, ಇವಾಗ ಅಲ್ಲಿಂದ ಬಂದ್ಬಿಟ್ಟು ಸೀದಾ ಸ್ವೀಟ್ ತಿಂತಿದೀವಿ. ಒಂದಷ್ಟು ಇತ್ತು ಮನೆಯಲ್ಲಿ, ಅದನ್ನೇ ಇವನು ಅಣ್ಣನೂ ತಿಂತವನೆ, ಇವನು ತಿಂತವನೆ, ನಾನು ತಿಂತಿದ್ದೀನಿ. System jolly time. Happy Kannada Rajyotsava. ನೀವು ತಿನ್ನಿ ಸ್ವೀಟು, ಎಂಜಾಯ್ ಆಗಿದೆ. ಇವಾಗ ನಾನು ರೀಸೆಂಟ್ ಆಗಿ ಒಂದು ಐಡಿ ಕ್ರಿಯೇಟ್ ಮಾಡಿದ್ದೆ, ಪ್ರಶಾಂತ್ ಟಾಕ್ ಅಂತ. ಅದಕ್ಕೆ ಬರ್ರಿ, ಅದಕ್ಕೆ ಅಂತ ಒಂದಷ್ಟು ಇದನ್ನ ತರಿಸಿದ್ದೆ ನಾನು. ಟ್ರೈಪೋಟು ಮತ್ತೆ ಬ್ಲ್ಯಾಕ್ ಸ್ಕ್ರೀನು ಮತ್ತೆ ರಿಂಗ್ ಲೈಟು ಇವೆಲ್ಲ ಅಲ್ಲಿ ವಿಡಿಯೋಸ್ ಮಾಡೋಕೆ ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೀನಿ, ಯಾಕಂದ್ರೆ ಅಲ್ಲಿ ಅವರಿಬ್ಬರೇ ಇರೋದು, ಅದಕ್ಕೆ ಜಾಗ ಸಿಗುತ್ತೆ ನಂಗೆ ವಿಡಿಯೋ ಮಾಡೋಕೆ. ಮತ್ತೆ ಅಲ್ಲೇ ನೈಟ್ ಸ್ಟೇ ಮಾಡಿ ಫುಲ್ ಎಡಿಟ್ ಮಾಡ್ಬೋದು, ಮತ್ತೆ ಅಲ್ಲೇ ವಿಡಿಯೋ ಶೂಟ್ ಮಾಡ್ಬೋದು ಅಂತ ಇವಾಗ ಅಲ್ಲಿ ಹೋಗ್ತಿದ್ದೀನಿ. ಅಲ್ಲೇ ಎಲ್ಲ ಇವತ್ತಿಂದ ವಿಡಿಯೋ ಗಿಡಿಯೋ ಎಲ್ಲ ಅಲ್ಲಿಂದಾನೇ ಮಾಡೋದು. ಸೊ ಫೈನಲಿ ರಾಜು ಕೀ ತಂದು ಕೊಟ್ಟವನೇ, ಡೋರ್ ಕೂಡ ತೆಗೆದಿದ್ದೀನಿ. ಬನ್ನಿ, ಯಾವ ತರ ಐತೆ ಮನೆ ಮತ್ತೆ ಇವ್ರದ್ದು ಯಾವ ತರ ಐತೆ ಅನ್ನೋದು ತೋರಿಸ್ತೀನಿ, ಮತ್ತೆ ನಾನು ಮಾಡೋದು ಎಲ್ಲಂತ ತೋರಿಸ್ತೀನಿ. ಸೊ ಇದೇ ಇವ್ರ ಮನೆ. ಲೈಟ್ ಹಾಕಾಯ್ತು, ಹಿಂಗೈತೆ ನೋಡ್ಬೋದು. ಸೊ ಇದೆಲ್ಲ ಟಿವಿ ಒಂದಷ್ಟು ಇಲ್ಲಿ ಸ್ಪೆಕ್ಸ್ ಒಳ್ಳೆ ಹೆಂಗ್ ಕಾಣ್ತಿದ್ದೀನಿ ಅಂತ ಹೇಳಿ ಇದೇ ವಿಡಿಯೋ ಮಾಡೋಕೆ ಸ್ವಲ್ಪ ಬೇಕಾಗಿದ್ದು. ಸೊ ಸ್ಪೆಕ್ಸ್ ಏನೋ ಐತೆ, ಮತ್ತೆ ನಂಗೆ ಇಲ್ಲಿ ಬೇಕಾಗಿರೋದು ಎಲ್ಲ ನಾನು ತಂದು ಫಸ್ಟೇ ಸೆಟಪ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಇಲ್ಲಿ ಇವ್ರದ್ದು ಕಿಚನ್ ಕಿಚನ್ ಈ ತರ ಐತೆ. ಮತ್ತೆ ಈ ಕಡೆ ವಾಶ್ರೂಮು. ಏ ಜಲ್ದಿ ಜಲ್ದಿ ಬರ್ರಿ. ಸೊ ಇಲ್ಲೇ ಈ ರೂಮೇ ನಾನು ಇದ್ ಮಾಡೋದು. ಇವಾಗ ನನ್ಗೋಸ್ಕರ ಸೆಟಪ್ ಮಾಡ್ತಿರೋದು, ಆಫೀಸ್ ಸೆಟಪ್. ಇವಾಗ ಫುಲ್ ಇದನ್ನೆಲ್ಲ ಸರಿಯಾಗಿ ಮಾಡಿ ಕ್ಲೀನ್ ಆಗಿ ಇಕ್ಕೋಬೇಕು. ಮತ್ತೆ ಇಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ಹಾಕೋಬೇಕು, ಇಲ್ಲೇ ಎಡಿಟಿಂಗ್ ಮಾಡಿ ಇಲ್ಲೇ ಮಲ್ಕೊಳ್ಳೋದು. ಮತ್ತೆ ಬೋರ್ ಆಗ್ಬಾರ್ದು ಅಂತ ಚಿಕ್ಕದಾಗಿ ಒಂದು ಸ್ಪೀಕರ್ ಕೂಡ ಐತೆ ನನ್ನ ತಲೆ. ಇದು DJI ಅವರು ಗಿಫ್ಟ್ ಮಾಡಿರೋದು ನಂಗೆ, ಪೇಡ್ ಪ್ರಮೋಷನ್. ಸೊ ಮತ್ತೆ ಎಡಿಟಿಂಗ್ಗೋಸ್ಕರ ಅಂತ ಇಲ್ಲಿ ನಾನು ಇದು ಕೀಬೋರ್ಡ್ ಕೂಡ ತರಿಸಿದ್ದೆ. ಕೀಬೋರ್ಡ್ ಐತೆ ಇದ್ರೊಳಗಡೆ. ಅತಿ ಶಾನೆ ನೋಡ್ಬೋದು ಕೀಬೋರ್ಡು ಮತ್ತೆ ಮೌಸ್ ಎಡಿಟಿಂಗ್ಗೋಸ್ಕರ ಅಂತ. ಮತ್ತೆ ಇನ್ನ ಒಂದಷ್ಟು ಇನ್ನ ಏನೇನೋ ತರಿಸಿದ್ದೀನಿ. ಮತ್ತೆ ನನ್ನ ಇಂಗ್ಲಿಷ್ನ ಸ್ವಲ್ಪ ಚೆನ್ನಾಗಿ ಓದ್ಬೇಕಂತ ಇದು ಒಂದ್ ಆಂಟಿ ಗಿಫ್ಟ್ ಮಾಡಿದ್ದು, ಚೆನ್ನಾಗಿ ಓದಿ ಮತ್ತೆ ಇಂಗ್ಲಿಷ್ ಮಾತಾಡು ಅಂತ. ಸೊ ಇದನ್ನ ಓದ್ತೀನಿ ನಾನು ಇಂಗ್ಲಿಷ್ ಮಾತಾಡೋಕೆ. ಮತ್ತೆ ಇನ್ನ ಏನ್ ತೋರ್ಸೋದು ಅಂದ್ರೆ ಏನ್ ತೋರಿಸ್ಲಿ? ಇಲ್ಲಿ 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 ಒಂದ್ 5-10 ರೂಪಾಯಿ ಸಿಕ್ತು ರಾಜುದೇ, ಆದ್ರೆ ಇವಾಗ ಅವಂದೇ ಕೊಟ್ಬಿಡ್ಬೇಕು. ಸಿಕ್ತು. ಇನ್ನ ಏನ್ ಹೇಳೋದು? ಸೊ ಇದೆ ನೋಡಿದಕ್ಕೆ ಈ ತರ ಐತೆ ನಂದು ಆಫೀಸ್ ರೂಮು. ಒಂದ್ಸತಿ ತೋರಿಸ್ಬಿಡಪ್ಪ ಪೂರ್ತಿ. ಸಾಕು ನನಗೆ. ಸೊ ಈ ತರ ಫುಲ್ಲು ಈ ತರ ಐತೆ ಮನೆ, ನೋಡ್ಬೋದು. ನೋಡಕ್ಕಾಗಲ್ಲ ಹೊಡ್ರೋನೆ. ಇಲ್ಲಿ ನಾನೇ ಬೆಳಿಬೇಕು. ಹಾ ಹೇ ಗಾಯ್ಸ್, ಇಲ್ಲಿ ನೀವು ನೋಡ್ಬೋದು, ಇದೇ ನನ್ನ ಟ್ರೈಪೋಟ್. ಇಲ್ಲೇ ಶೂಟ್ ಮಾಡೋದು ನಾನು. ಮತ್ತೆ ಇಲ್ಲಿ ಗೇಮ್ ಆಡುವಾಗ ಶೂಟ್ ಮಾಡ್ತೀನಿ, ಮತ್ತೆ ಎಡಿಟಿಂಗ್ ಕೂಡ ಮಾಡ್ತೀನಿ. ಮತ್ತೆ ಯಾವಾಗ್ಲೂ ನನ್ನ ಜೊತೆ ಅಲ್ಲಿ ಕ್ಯಾಮ್ರಾಮ್ಯಾನ್ ಇಟ್ಕೊಂಡವನೇ ನಮ್ಮ ಅತ್ತೆ ಮಗ ರಾಜು, ಮತ್ತೆ ಅವನೇ ವಿಡಿಯೋ ಮಾಡ್ತಿರೋದು. ಮತ್ತೆ ಈ ಟ್ರೈಪೋಟು ಮತ್ತೆ ಮೌಸು ಎಡಿಟ್ ಮಾಡೋದು ಇದ್ರಲ್ಲೇ. ಮತ್ತೆ ಇಲ್ಲಿ ಬರ್ಬೋದು, ಇಲ್ಲಿ ನಾನು ಇದೊಂದು ಸೆಲ್ಫಿ ಸ್ಟಿಕ್ ಮತ್ತೆ ಅಲ್ಲಿ ಟ್ರೈಪೋಟ್ ಇಕ್ಕಿದೀನಿ. ಮತ್ತೆ ಗೇಮಿಂಗ್ ಈ ತರ ಆಡ್ತೀನಿ, USB cable ಹಾಕೊಂಡು. ಇಲ್ಲಾಂದ್ರೆ ಒಂದೊಂದ್ಸತಿ ಅಂಗಡಿಗೆ ಹೋಗ್ಬಿಟ್ಟು ಕೂಡ ಆಡ್ಬಿಡ್ತೀನಿ ಏನಾದ್ರು ಇದ್ರೆ. ಮತ್ತೆ ಈ ತರನೇ ನಾನು ವಿಡಿಯೋ ಶೂಟ್ ಮಾಡೋದು. ಟ್ರೈಪೋಟು ಮತ್ತೆ ಅಲ್ಲೈತೆ ಕನೆಕ್ಟರು, ಅದರಿಂದ ಆಗ್ಬಿಡುತ್ತೆ ಸಿಸ್ಟಮ್ ಆಗಿ. ಮತ್ತೆ ಈ ತರನೇ ವಿಡಿಯೋ ಶೂಟ್ ಮಾಡೋದು. ಮತ್ತೆ ಇವೆಲ್ಲ ಒಳಗಡೆ ಹಾಕ್ಬೇಕು, ಬ್ಲ್ಯಾಕ್ ಸ್ಕ್ರೀನ್ ಇದು ಬ್ಯಾಕ್ ಗ್ರೌಂಡ್ ಅಂತ ತರಿಸಿರೋದು. ಸೊ ಹೊರಗಡೆ ಹಾಕೋಕೆ, ಒಳಗಡೆ ಹೋಗಿ ಹಾಕೋಬೇಕು ನನ್ನ ರೂಮ್ ಮಾಡಿದಾಗ. ಸೊ ಈ ತರ ಐತೆ ನನ್ನ ಸೆಟಪ್. ಸೊ ಗಾಯ್ಸ್, ಇವಾಗ ಸೆಟಪ್ ಮಾಡಾಯ್ತು. ಇಲ್ಲಿ ಮನೇಲಿ ಯಾವ ತರ ಮಾಡಿದೀನಿ ಅಂದ್ರೆ ಸ್ವಲ್ಪ ನೀಟಾಗಿ ಮಾಡಿಲ್ಲ, ಪರವಾಗಿಲ್ಲ ಅಂದ್ರೂ ಮಾಡಿದೀನಿ. ಇದು ಬ್ಲ್ಯಾಕ್ ಸ್ಕ್ರೀನು ಹಿಂದೆಗಡೆ, ಮತ್ತೆ ಇದು ಲೈಟು, ಮತ್ತೆ ಇದು ಸೆಲ್ಫಿ ಸ್ಟಿಕ್ಕು ವಿಡಿಯೋ ರೆಕಾರ್ಡ್ ಮಾಡೋಕೆ, ಮತ್ತೆ ಇದು ಎಡಿಟಿಂಗ್ ಮಾಡೋಕೆ ಕೀಬೋರ್ಡು, ಮತ್ತೆ ಸ್ಪೀಕರ್ ಸುಮ್ಮನೆ ಇಟ್ಟಿರೋದು. ಮತ್ತೆ ಈ ಫೋನ್ನ ನಾನು ವಿಡಿಯೋ ಮತ್ತೆ ಏನಾದರೂ ಸ್ಕ್ರಿಪ್ಟ್ ಕೇಳೋದಿದ್ರೆ ChatGPTಲಿ ಕೇಳ್ತೀನಿ. ಮೌಸು, ಮತ್ತೆ ಇದು ಫೋಟೋ ವಿಡಿಯೋ ರೆಕಾರ್ಡ್ ಮಾಡೋಕೆ ಕ್ಲಿಪ್ಪು, ಮತ್ತೆ ಇನ್ನ ಇಷ್ಟೇ ಇರೋದು. ಸೊ ಇದು ಈ ತರ. ಮತ್ತೆ ಇವಾಗ ಇವನು ದೋಸೆ ಮಾಡ್ತವನೆ ಊಟಕ್ಕೆ ಅಂತ. ಇಬ್ಬರದು ಬ್ಯಾಚುಲರ್ಸ್ ಲೈಫು. ಊಟಕ್ಕೆ ಅಂತ ಏನ್ ಮಾಡ್ತವನೆ ಅಂದ್ರೆ ಜೋಶಿ. ಇಲ್ಲಿ ಅವ್ನ್ ದೋಸೆ ನೋಡ್ಬೋದು ಯಾವ ತರ ಮಾಡ್ತವನಂತ.
ಅಣ್ಣ ಫುಲ್ ಫುಲ್ ಹಾಕ್ಬಿಟ್ಟು ಒಂದ್ ಕುರ್ಪ. ಫಸ್ಟ್ ಎಣ್ಣೆ ಹಾಕ್ಬೇಕು ಹುಲಿ. ಫೈನಲಿ 72 ಟೇಕ್ ತಗೊಂಡಾದ್ಮೇಲೆ ಒಂದ್ ವಿಡಿಯೋ ಶೂಟ್ ಆಗದೆ, ಅದು 30 ಸೆಕೆಂಡ್ದು. ಎಷ್ಟು ಎಷ್ಟು ಸತಿ ತೊದಲ್ತು ಅಂದ್ರೆ ಹೇಳೋಕೆ ಆಗಲ್ಲ. ಮತ್ತೆ ಸ್ಕ್ರಿಪ್ಟು ಇಲ್ಲಿ ಬರ್ದಿದ್ದೀನಿ, ಇಷ್ಟೇ ಸ್ಕ್ರಿಪ್ಟು ಬರ್ದಿದ್ದು, ಅದನ್ನ ಹೇಳೋಕೆ 72 ಸತಿ ವಿಡಿಯೋ, 72 ಸತಿ ವಿಡಿಯೋ ಮಾಡಿದ್ದೀನಿ. ಸೊ ಕಷ್ಟ ಅಲ್ಲ, ತುಂಬಾ ಕಷ್ಟ ಮಾಡೋದು, ಏನು ಮಾಡಕ್ಕಾಗಲ್ಲ. ಏನಾದ್ರೂ ಮಾಡ್ಬೇಕಂದ್ರೆ ಕಷ್ಟ ಬೀಳ್ಲೇಬೇಕು. ಅದು ಕೆಲ್ಸಾನೇ ಇರ್ಲಿ, ಓದೇ ಇರ್ಲಿ, ಮತ್ತೆ ಇಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗ್ಬೇಕಂದ್ರೂ ಕಷ್ಟ ಬೀಳ್ಲೇಬೇಕು. ಸೊ ಏನು ಮಾಡಕ್ಕಾಗಲ್ಲ. ಮತ್ತೆ ನೀವು ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡೋಕೆ ಅದ್ ಬೇಕು ಇದ್ ಬೇಕು ಅಂತ ನೆಪ ಎಲ್ಲ ತೆಗಿಬಾರ್ದು. ನಿಮ್ ತಲೆ ಏನೈತೆ ಅದರ್ಲಿಂದಾನೇ ಸ್ಟಾರ್ಟ್ ಮಾಡ್ಬಿಡಿ ಸೀದಾ, ಅಷ್ಟೇ. ಸೊ ಹೀಗೆ ಮಲ್ಕೊಂಡು ಎಡಿಟ್ ಮಾಡಿ ಪೋಸ್ಟ್ ಕೂಡ ಮಾಡಾಯ್ತು. ಇವಾಗ ಟೈಮ್ ಆಗೈತೆ. ಟೈಮ್ ಎಷ್ಟಾಗೈತೆ ಅಂದ್ರೆ, ಟೈಮ್ ಆಗಿರ್ಬೋದು ಇವಾಗ ಟೈಮು 6 ಗಂಟೆ ಆಗ್ಬಿಟ್ಟದೆ. ಇಲ್ಲೇ ನಾವು ಬಂದಿದ್ದು 2:30ಗೆ. ಇಲ್ಲಿ ಶೂಟ್ ಮಾಡೋಣ ಮತ್ತೆ ಇದು ಮಾಡೋಣ ಅಂತ ಇವಾಗ ಹೊರಗೆ ಹೋಗ್ತಿದೀವಿ. ಮತ್ತೆ ಹೆಂಗವೆ ಹಂಗೆ ಬಿದ್ದಾವ, ಏನು ಎತ್ತಿಲ್ಲ. ಮತ್ತೆ ರಾತ್ರಿ ಎಲ್ಲ ಶೂಟ್ ಮಾಡಬೇಕು. ಸೊ ಇವಾಗ ಹೊರಗೆ ಹೋಗ್ತಿದೀವಿ. ಆಯ್ ಅದಕ್ಕೆ ಮನೆಗೆ ಹೋಗ್ತಾ ಇದ್ದೀವಿ. ಮನೆ ಕಡೆ ಅವಾಗ್ಲಿಂದ 3 ಗಂಟೆಗೆ ಅಲ್ಲ 2:30ಗೆ ಬಂದಿದ್ದು. ಸೊ ಫುಲ್ ಇಲ್ಲೇ ಇದು ಸಾಕಾಯ್ತು. ಆದರೆ ಚೆನ್ನಾಗಿತ್ತು ಎಲ್ಲಾನು, ಮಸ್ತಾಗಿ ಅನ್ನಿಸ್ತು. ಈ ಥರನೇ ಡೈಲಿ ಹಾಕ್ತಾ ಇರ್ತೀನಿ. ಇವಾಗ ಇನ್ಸ್ಟಾದಲ್ಲಿ 2 ಐಡೀಸು, ಮತ್ತು ಯೂಟ್ಯೂಬಲ್ಲಿ ಒಂದು, ಮತ್ತು ಸ್ನ್ಯಾಪ್ಚಾಟು, ಫೇಸ್ಬುಕ್ ಇವೆಲ್ಲ ನೋಡ್ಕೋತಿದ್ದೀನಿ. ಯಾಕಂದರೆ ಎದ್ರೊಳಗೆ ಏನಾಗುತ್ತೆ ಗೊತ್ತಿಲ್ಲ, ಅದಕ್ಕೆ. ಸೊ ಟ್ರೈ ಮಾಡೋಣ ಎಲ್ಲದರಲ್ಲೂ, ಆದರೆ ಆಗುತ್ತೆ ಆಗಲಿಲ್ಲ ಅಂದರೆ ಮಾಡ್ತಾನೆ ಇರೋಣ. ಟ್ರೈ ಮಾಡೋದು ಬಿಡಲೇಬಾರ್ದು. Don't give up. Start.
ನನ್ನ ಹೆಸರು ರಾಜು, ನನ್ ಡೊಕ್ಕಟ್ಲು ರೋಜು. ನನ್ನ ಹೆಸರು ಎಷ್ಟು, ನನ್ ಡೊಕ್ಕಟ್ಲು ಕಿಸ್ಸು.
ಇನ್ನೊಂದು ಇನ್ನೊಂದು.
ದೇಶದಲ್ಲಿ ಗಂಟೆ ನಮ್ ಕೈಯಲ್ಲಿ ಟಮಟೆ.
ಓ ಅಮ್ಮ, ಇನ್ನೊಂದು ಇನ್ನೊಂದು.
ಪಕ್ಕದ ಮನೆ ಕುಂಟ ಆಂಟಿ ನಿಂತ್ಕೊಂಡು ಹೊಂಟ.
ಓ ಇನ್ನೊಂದು ಇನ್ನೊಂದು ಇನ್ನೊಂದು.
ಅಲ್ಲಿ ಬತ್ತಾವಳೆ, ಅಲ್ಲಿ ಬತ್ತಾವಳೆ, ಆಂಟಿ ಬತ್ತಾವಳೆ, ಕೆಂಪು ಕಲರ್ ಸೀರೆ ಹಾಕೊಂಡ್ ನನ್ನೇ ನೋಡ್ತಾಳೆ.
ಸೊ ಈ ಹುಡುಗರು ಬಂದ್ಬಿಟ್ಟು ಹೇಳ್ತವ್ರೆ, ಅಣ್ಣ ಇದನ್ನ ಸ್ವಲ್ಪ ಹಿಂಗ್ ಬಗ್ಸಿ ತೋರ್ಸು ಅಂತ. ನಮ್ ಕೈಲಾದ್ರೆ ಮಾಡೋಣ, ಆಗ್ಲಿಲ್ಲ ಆದ್ರೆ ಬಿಡೋಣ, ನೋಡೋಣ. ಸ್ಟೈಲಿಂದ ಸ್ವಲ್ಪ ಜಗಾಸ್. ಓನ್ ಓನ್ ಓಯ್ ಬಂದ್ಬಿಡ್ತು ಬಂದ್ಬಿಡ್ತು ಬಂದ್ಬಿಡ್ತು. ಸೊ ಇವಾಗ ಹಂಗೆ ಮೆಡಿಕಲಿಗೆ ಅಂತ ಬಂದಿದ್ವಿ. ಅಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ಸಿಕ್ಕವ್ರೆ, ನೋಡ್ಬೋದು ಎಲ್ರು ಅವ್ರೆ. ಸೊ ಇವನ್ ಬಂದ್ಬಿಟ್ಟು ಮಲ್ಲ ಅಂತ ಕಾಣಿಸ್ತಾನೆ ಇರ್ತಾನೆ ವಿಡಿಯೋಸ್ ಅಲ್ಲಿ. ಇವನ್ ಬಂದ್ಬಿಟ್ಟು ದೇವ ಅಂತ, ಇವನ್ ಬಂದ್ಬಿಟ್ಟು ಪವನ ಅಂತ, ಶಾಕ್ ಆಯ್ತು. ಇವನ್ ಬಂದ್ಬಿಟ್ಟು ಟಗರು ರವಿ ಅಂತ. ಸೊ ಇಷ್ಟೇ, ಇವರೇ ಹೈಸ್ಕೂಲ್ ಫ್ರೆಂಡ್ಸು ಕಾಣಿಸ್ತಿರ್ಬೋದೇನೋ, ಕಾಣಿಸುತ್ತೆ ಇನ್ನೇನು. ಸೊ ಸರಿ, ಹೇಗಾಯ್ತು. ಸೊ ಕೊನೆಗೂ ಮನೆಗೆ ಬಂದಾಯ್ತು. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Bye.